ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ನಗರದಲ್ಲಿ ಆದರ್ಶ ಶಿಕ್ಷಕರ ವೇದಿಕೆ ಬಸವನ ಬಾಗೇವಾಡಿ ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಆದರ್ಶ ಶಿಕ್ಷಕರ ವೇದಿಕೆಯಿಂದ ಉಚಿತ ಟ್ಯಾಕ್ಸ್ ಫಾರ್ಮುಗಳನ್ನು ನೀಡಲಾಗುವುದೆಂದು ಜಿಲ್ಲಾಧ್ಯಕ್ಷ ಶ್ರೀ ಉಮೇಶ್ ಕೌಲಗಿ ಅವರು ಹೇಳಿದರು. ತಾಲೂಕಿನಲ್ಲಿ ಹೂವಿನ ಹಿಪ್ಪರಗಿ, ಮನಗೂಳಿ, ಕೋಲಾರ, ನಿಡಗುಂದಿ ವಲಯಗಳನ್ನಾಗಿ ಮಾಡಿ ವಿತರಿಸಲಾಗುವುದು. ಶಿಕ್ಷಕ ಬಂಧುಗಳು ಟ್ಯಾಕ್ಸ್ ಫಾರ್ಮುಗಳು ಪಡೆಯಬೇಕೆಂದು ಹೇಳಿದರು. ಗುರುಗಳು, ಗುರುಮಾತೆಯರು ಕಚೇರಿಗೆ ಅಲೆದಾಡಬಾರದು ಎಂಬ ಸದುದ್ದೇಶದಿಂದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಬಾರಿಕಾಯಿ sir, Muttagi sir, M N Yalawar, Honnappa Golasangi, Kotresh Hegadeyal, N S Kalagi, B V Chakramani, Basavaraj Chincholi, Chidananda Hogar, Gopala Lamani, P S Bagewadi ಮೊದಲಾದ ಗುರುಗಳು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.
ಮಾಡ್ತಾ ಬಂದಿದೆ. ಅದೇ ರೀತಿ ಎಲ್ಲ ನಮ್ಮ ಅಖಂಡ ಬಸವನ ಬಾಗೇವಾಡಿ ಶಿಕ್ಷಕ ಬಳಗ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಇದರ ಒಂದು ಮಾಹಿತಿಗಾಗಿ ನಮ್ಮ ಹಲವಾರು ತಂಡದ ಸದಸ್ಯರನ್ನು ಕೂಡ ನೇಮಕ ಮಾಡಲಾಗಿದೆ. ಈಗಾಗಲೇ ಹೂವಿನಹಿಪ್ಪರಗಿಯಲ್ಲಿ ನಮ್ಮ ಮಹೇಂದ್ರ ಬಡ್ಗೇರ್ ಸರ್ ಅಂತಕ್ಕಂಥವ್ರು ಮತ್ತು ಒಡ್ಡೊಡಗಿ ಶಾಲೆಯಲ್ಲಿ ನಾಯಕ್ ಸರ್ ಅಂತಕ್ಕಂಥವ್ರು, ಅದೇ ರೀತಿಯಲ್ಲಿ ಬಸವನ ಬಾಗೇವಾಡಿಯಲ್ಲಿ ನಮ್ಮ ಕೊಟ್ರೇಶ್ ಹೆಗಡಾಳ್ ಅವರು, ಅಲ್ಲಿಂದ ಆ, ಮಡಿಕೇಶ್ವರ ಅವರು, ಅದೇ ರೀತಿ ಮಲ್ಲು ಗಬ್ಬೂರ್ ಅವರು, ಚಿಂಚೋಳಿ ಅವರು, ಅನೇಕ ಹಿರಿಯರು, ಈ ಈ ಒಂದು ಮಾರ್ಗದರ್ಶಕರು ಎಲ್ಲರೂ ಕೂಡಿಕೊಂಡು ಈ ಟ್ಯಾಕ್ಸ್ ಮಾಹಿತಿಯನ್ನು ಎಲ್ಲರೂ ಉಚಿತವಾಗಿ ನೀಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಇವತ್ತಿನಿಂದ ಎಲ್ಲರೂ ಕೂಡ ಕೋಲಾರ ನಡಗುಂದಿ ಭಾಗದಲ್ಲಿಯೂ ಕೂಡ ಈಗಾಗಲೇ ಆದರ್ಶ ವೇದಿಕೆಯಿಂದ ಅಲ್ಲಿ ಟ್ಯಾಕ್ಸ್ ಮಾಹಿತಿಯನ್ನು ವಿತರಿಸಲಾಗಿದ್ದು, ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಈ ಆ, ಮನಗುಳಿ ವಲಯ ಹಾಗೂ ಹಿಪ್ಪರಗಿ ವಲಯ ಈ ಹೀಗೆ ಮತ್ತು ಬಸವನ ಬಾಗೇವಾಡಿ ಸ್ಥಳೀಯ ಬಸವನ ಬಾಗೇವಾಡಿ ಶಿಕ್ಷಕರು ಇದರ ಒಂದು ಸದುಪಯೋಗವನ್ನು ಪಡಿಸಿಕೊಳ್ಬೇಕೆಂದು ನಾ ಬಸವನ ಬಾಗೇವಾಡಿ ಶಿಕ್ಷಕರಲ್ಲಿ ವಿನಂತಿ ಮಾಡ್ತೀನಿ. ಹೆಸರು ಉಮೇಶ್ ಕೌಲ್ಗಿ, ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆಯ ಅಧ್ಯಕ್ಷರು ಉಮೇಶ್ ಕೌಲ್ಗಿ.